ನಾನು Vitthal Halgekar, Khanapur M L A. ಈಗ ಅಕ್ಟೋಬರ್ನಲ್ಲಿ ಹತ್ತೊಂಬತ್ತು ತಾರೀಕಿಗೆ D C C bank ಚುನಾವಣೆ ನಡೀತಾ ಇದ್ದರೆ, ಆ ಚುನಾವಣೆಗೆ ಈಗ ಮೂವತ್ತು ತಾರೀಕಿನಿಂದ, ಈ ಆಗಸ್ಟ್ ಮೂವತ್ತು ತಾರೀಕಿನಿಂದ ಆಚಾರ ಸಂಹಿತೆ ಚಾಲು ಆಗ್ತ ಆಗ್ತಾರೆ. ಆ ಚುನಾವಣೆಗೆ ನಾವು ಸ್ಪರ್ಧಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ನಮ್ಮ ತಾಲೂಕಿನಲ್ಲಿ ಒಂದು ಡಿ ಸಿ ಸಿ ಚುನಾವಣಾ ಸಮಿತಿ ನಿರ್ಮಾಣ ಮಾಡಿ, ಆ ಚುನಾವಣಾ ಸಮಿತಿ ಕಡೆ ಮೂರು ಅರ್ಜಿ ಕೊಟ್ಟು ಕೊಟ್ಟಿದ್ದೇನೆ. ಆ ಮೂರು ಅರ್ಜಿ ಒಂದು ಚನ್ನರಾಜ್ ಹಟ್ಟಿಹೊಳಿ ಮತ್ತು ನಾ ವಿಠ್ಠಲ್ ಹಲಗೇಕರ್ ಮತ್ತು ರಾಜು ಸಿದ್ದಾನೆ. ಆ ಮೂರು ಅರ್ಜಿನಲ್ಲಿ ನಮ್ಮ M L C Channaraj Hattiholi ಅವರ ಪಕ್ಷ
ಒತ್ತ
ಕಾರಣ ಅವ್ರಿಗೆ ಹಿಂದೆ ಸರ್ಸಕ್ಕೆ ಹೇಳಿದ ಮೇಲೆ ನಾವು ಎರಡು ಕ್ಯಾಂಡಿಡೇಟ್ ರಾಜು ಸಿದ್ದಾನೆ ಅವರು ನಾ ಅಲ್ಲೇ ಕಮಿಟಿನಲ್ಲಿ ಡಿಸ್ಕಷನ್ ಆಗಿ ಈ ಚುನಾವಣೆ ಬಿಡಬಾರದು ಆ ಪ್ರಕಾರ ನಿರ್ಣಯ ತಗೊಂಡು ಈಗ ಈ ಕಮಿಟಿ ನಮ್ಮ ಹೆಸರು ಇದು ಸೆಲೆಕ್ಟ್ ಮಾಡಿದೆ. ಆ ಪ್ರಕಾರ ನಾವು ಚುನಾವಣೆ ಮಾಡೋಕೆ ರೆಡಿ ಆಗಿದ್ದಾನೆ. ನಮಗೆ ಪೈಲ ಪೈಲಾದಿಂದ ಸೊಸೈಟಿ ಬೆಂಬಲ ಅದ ರೀ. ಬೆಂಬಲ ಆಗಿದ ಮೇಲೆ ನಾವು ಪಕ್ಕಾ ಆ ಚುನಾವಣೆಯಲ್ಲಿ ವಿನ್ ಆಗ್ತೇವೆ ಅಂತ ನಮಗೆ
ಭರವಸೆ ಭರವಸೆ
ಭರವಸೆ ಇದೆ. ಆದ ಕಾರಣ ಎಲ್ಲ ಸೊಸೈಟಿಗೆ ನಾವು ವಿನಂತಿ ಮಾಡ್ತೇವೆ, ನಮ್ಮ ತಾಲೂಕಾ ಸುಧಾರಣೆಗೆ ನಾವು ಎಮ್ ಎಲ್ ಎ ಅಂತ ನಾವು ಕೆಲಸ ಮಾಡ್ತೇವೆ. ಇದು ಸಹಕಾರ ಸಂಘದಲ್ಲಿ ಏನೇನು ಮಾಡಬೇಕು, ಡಿ ಸಿ ಸಿ ಬ್ಯಾಂಕ್ದಿಂದ ನಮ್ಮ ತಾಲೂಕಾಗೆ ನಮ್ಮ ರೈತಗೆ ಏನೇನು ಫೆಸಿಲಿಟೀಸ್ ಸಿಗ್ತಾರೆ ಆ ತರ್ಸಕ್ಕೆ ನಾವು ಪ್ರಯತ್ನ
ಮಾಡ್ತೇನೆ.
ಮಾಡ್ತೇನೆ. ಆದ ಕಾರಣ ನೀವು ಅಂದ್ರೆ ಪಿ ಕೆ ಪಿ ಎಸ್ ಎಲ್ಲ ಸಂಸ್ಥೆಗೆ ವಿನಂತಿ ಮಾಡ್ತೇವೆ, ನಮಗೆ ಹೆಚ್ಚು ಹೆಚ್ಚು ನಮ್ಮ
ಬೆಂಬಲ ಬೆಂಬಲ
ಬೆಂಬಲ ಕೊಡಿರಿ ಅಂತ ವಿನಂತಿ.
ವಿನಂತಿ.